ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ ಏನ್ ಕಾಟಿರೋ ಸಿನಿಮಾ ರಿಲೀಸ್ ಆಗ್ತಾ ಇದೆ ಹಬ್ಬನೋ ಹಬ್ಬ ದೊಡ್ಡ ಹಬ್ಬ ನಮ್ಗೆ ಏನ್ ಹೇಳ್ತೀನಿ ನಮಸ್ಕಾರ ಚೆನ್ನಾಗಿದ್ದೀರಾ ನೀವು ಎಲ್ ಅಂದ್ಮೇಲೆ ನಾವು ಇರ್ತೀವಿ ನಾವು ಮಂಡ್ಯ ಬಂದಿದ್ವಿ ಅಂದ್ಮೇಲೆ ನಾವೇನುರ್ತೇವೆ ಇನ್ನೊಂದೇನು ಖುಷಿ ದೊಡ್ಡ ಜಾತ್ರೆ ಕಡೆ ಬಾದಾಮಿ ಬನಸಂಕರಿ ಜಾತ್ರೆ ನೋಡ್ತೀವಿ ಈ ಕಲಬುರಗಿ ಸಣ್ಣಬಸರ ಬಾದಾಮಿ ಬನಸಂಕರಿ ಜಾತ್ರೆ ಇಲಕಲ್ ಮಹಾಂತ ಜಾತ್ರೆ ಈ ತರ ಇರುತ್ತೆ ಕಾಟಾರೆ ಹೇಗಿದೆ ಅಂದ್ರೆ ನಮ್ಮ ಮಣ್ಣಿನ ಸೊಗಡಿನ ಚಿತ್ರ ರೈತರ ಬಗ್ಗೆ ಯಾಕಂದ್ರೆ ಈ ಸಿನಿಮಾ ಹೊರಗಡೆ ಬಂದ್ಮೇಲೆ ರೈತರಿಗೆ ಯಾವ ತರ ಖುಷಿ ಆಗುತ್ತೆ ಅಂದ್ರೆ ಇಪ್ಪತ್ತೊಂಬತ್ತನೇ ತಾರೀಕು ಗೊತ್ತಾಗುತ್ತೆ ಈ ಕಾಟೇರ ಸಿನಿಮಾ ಗೆಲ್ಸೋದು ನಿಮ್ ಖಂಡಿತ ಸರ್ ಯಾಕಂದ್ರೆ ರೈತನೇ ದೇಶದ ಬೆನ್ನೆಲುಬು ರೈತ ಇದ್ರೆ ನಾವು ನಾವಿದ್ರೆ ರೈತ ರೈತ ಬಿಟ್ಟು ನಾವಿಲ್ಲ ನಮ್ ಬಿಟ್ಟು ರೈತ ಇಲ್ಲ ದೇಶಕ್ಕೆ ಅನ್ನ ಹಾಕುವ ರೈತ ಈ ಕಾಟೇರ ಸಿನಿಮಾವನ್ನ ನೀವು ಗೆಲ್ಲಿಸಬೇಕು ನಿಮ್ ಕೈಯಲ್ಲಿದೆ ಬಿರೋದೆ ಸರ್ ಹ್ಞೂ ನಮ್ಮ ಜನ ಬರೀ ಕೆಲಸ ಸರ್ ಮೆರೆಸ್ತಾರೆ ಹೌದು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಇಸಿವಿಯಲ್ಲೇ ಇದು ಬೆಸ್ಟ್ ಬೆಸ್ಟ್ ಆರ್ ನೂರು ದಿನ ಹೋಗೋ ಸರ್ ಎಲ್ಲರಿಕ್ಕಿಂತ ಹೆಚ್ಚಾಗಿ ನಿಮ್ಮ ಗಂಟ್ಲಿಗೂ ಆ ದೇವರು ನೂರು ವರ್ಷ ಆಯಿಸ್ಕೊಂಡೀನಿ ಸರ್ ಓಕೆ ಸರ್ ಓಕೆ ಆಯ್ತಾ ಸರ್ ಥ್ಯಾಂಕ್ ಯು ಸರ್ ಈಗ ವೇದಿಕೆ ಮೇಲೆ